ನಮಸ್ಕಾರ ವೀಕ್ಷಕರೇ, ಬೆಂಡಿಗೇರಿ ಪೊಲೀಸ್ ಠಾಣೆ ಹುಬ್ಬಳ್ಳಿಯ ಹೊಡಿಬಡಿ ಪೊಲೀಸಪ್ಪ ವಿರೂಪಾಕ್ಷ ಅಳಗವಾಡಿ ಸಸ್ಪೆಂಡ್ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಪೊಲೀಸರು ಜನಸ್ನೇಹಿ ಅಂತಾರೆ. ಇಲ್ಲಿ ಯಾಕೋ ಒಂಚೂರು ಜನದ್ವೇಷಿ ಪೊಲೀಸ್ ಅಂತ ಹೇಳಿ ಇವ್ರು ಅನ್ನಿಸ್ತಾರೆ. ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಹುಬ್ಬಳ್ಳಿ ಬಂಡಿವಾಡ ಗ್ರಾಮದ ಬಳಿಯ ಒಂದು ಪ್ರೀತಿ ಡಾಬಾ ಅಂತ ಇದೆ. ಆ ಡಾಬಾದಲ್ಲಿ ಆ ಹನುಮಂತ ಹುಚ್ಚಣ್ಣವರ್ ಅಂತ ಹೇಳಿ ಹನುಮಂತ ಹುಚ್ಚಣ್ಣವರ್ ಅಂತ ಹೇಳಿ ಡಾಬಾದ ಮಾಲೀಕರು ಹೌದು, ಹಾಗೆ ಅಲ್ಲಿ ಆ, ಬಂಡಿವಾಡದು ಗ್ರಾಮ ಪಂಚಾಯತಿ ಸದಸ್ಯ, ಹಾಲಿ ಸದಸ್ಯ ಕೂಡ ಅವರು. ಒಂದೇನೋ ಡಾಬಾದಾಗ ಮಧ್ಯಾಹ್ನ ಕಿರಿಕ ಆಗ್ತದೆ. ಅಲ್ಲಿ ಮೊದಲು ಕ್ಲೀನರ್ಗೆ ಧರ್ಮದ ಏಟ್ ಕೊಟ್ಟಿರ್ತಾರೆ. ನಂತರ ಮನ ಬಂದಂತೆ ಅಲ್ಲಿ ಆ ವಿರೂಪಾಕ್ಷ ಅಳಗವಾಡಿಯವರು ಹನುಮಂತ ಅವ್ರನ್ನ ಥಳಿಸ್ತಾರೆ. ಹನುಮಂತ ಅವರು ಮಾತಾಡಿದಾಗ ಅವರೇ ಹೇಳ್ತಾರೆ ಏನಾಯ್ತು ಅಂತ ಹೇಳಿ, ನಾನು ಕೋರ್ಟಿಗೆ ಬಂದಿದ್ದೆ ಅದು ಇದೆಲ್ಲ ಹೇಳ್ತಾರೆ. ಏನೇ ಆಗಲಿ ಈ ಪರಿ ಹೊಡೆಯೋದು ಯಾಕೆ? ಒಂಚೂರು ಅಳಗವಾಡಿಯವ್ರ ಮೇಲೆ ಬೇರೆ ಬೇರೆ ವಿಷಯಗಳನ್ನ ಕೇಳಿಸಿದ್ರು. ಜೊತೆಗೆ ಅಲ್ಲಿಯ ಆ, ಬೆಂಡಿಗೇರಿ ಪೊಲೀಸ್ ಠಾಣೆಯ ಈ ಪೊಲೀಸ್ ಈತ ಅಲ್ಲಿಯ ಇನ್ಸ್ಪೆಕ್ಟರ್ ಅವರು ಒಂದು ವರದಿಯನ್ನ ತಗೊಂಡು ಕಮಿಷನರ್ ಎನ್ ಶಶಿಕುಮಾರ್ ಅವ್ರ ಹತ್ರ ಹೋಗ್ತಾರೆ. ನಿಮ್ಗೆ ಗೊತ್ತಿರಬೇಕು, ಶಶಿಕುಮಾರ್ ಅವರು ಶಿಸ್ತು, ಜೊತೆಗೆ ಪೊಲೀಸರು ಈ ರೀತಿ ಮಾಡಿದಾಗ ಸಹಿಸ್ಕೊಳೋದಿಲ್ಲ. ಇಲ್ಲಿ ಈ ರೀತಿ ಆಗ್ಬಾರ್ದು, ಒಂದು ಮಾದರಿ ಆಗ್ಬೇಕು ಅನ್ನೋ ಅರ್ಥದಲ್ಲಿ ಇಮಿಡಿಯೇಟ್ ಆಗಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಈಗ ಈ ವಿಚಾರದಲ್ಲಿ ನೀವು ಒಂದಿಷ್ಟು ಮಾತನ್ನ ಕೇಳಿ, ಒಂದಿಷ್ಟು ದೃಶ್ಯವನ್ನ ನೋಡಿ. ಇಲ್ಲಿ ಕರ್ನಾಟಕ ವಾಯ್ಸ್ ಇದನ್ನ ಫಸ್ಟ್ ಹೊರಗಡೆ ಹಾಕಿತ್ತು, ಈಗ ಸಸ್ಪೆಂಡ್.
ಏನಾಯ್ತು ಸರ್ ಇವತ್ತು?
ಏನಿಲ್ಲ ರೀ, ಇವತ್ತು ನಮ್ಮದೊಂದು ಕೋರ್ಟ್ ಇತ್ತು ಸರ.
ಹಾಂ,
ಕೋರ್ಟಿಗೆ ಬಂದಿದ್ದೆ ನಾನು. ಮಧ್ಯಾಹ್ನದಾಗ ನಮ್ಮದು ಕೆಲಸ ಮಾಡೋ ಹೋಟೆಲ್ನಾಗ ಕೆಲಸ ಮಾಡೋ ಹುಡುಗ ಇವ್ರು ಹೊಡೆದಿದ್ರು ಸರ. ಮತ್ತು ಹೊಳ್ಳಿ ಅಲ್ಲಿ ಟೇಷನಿಂದ ಫೋನ್ ಬಂತು, ಇಲ್ಲ ರೀ ಸರ, ಏನು ಬೇಡ ಆಗೈತಿ, ಹೊಡೆದ್ರೆ ಹೊಡಿವಲ್ರಕ್ರಿ, ನಮ್ಮ ಸಪ್ಲಾರಿಗೆ ನಾನು ತೋರಿಸ್ತೇನೆ, ಮುಗಿಸ್ಬಿಡ್ರಿ ಸರ್ ಅಂತೇಳಿ ಮಾತಾಡಿ ಮುಗಿಸಿ ಮೂರು ಗಂಟೆ ಆಗಿತ್ತು ಸರ, ಮುಗಿಸಿತ್ತು ಸರ್.
ಯಾರು ಹೊಡೆದಿದ್ರು ನಿಮ್ಮ ಕ್ಲೀನರ್ಗೆ?
ಈ ವಿರೂಪಾಕ್ಷಿ ಅಶೋಕ್ ಅಳಗವಾಡಿ ರೀ.
ಹಾಂ
ನಮ್ಮ ಒಂದು ಹುಡುಗಿದ್ದ, ಅವ ಹೋದ್ನಂತ್ರಿ ಓಡಿ.
ಹಾಂ
ಆಮೇಲೆ ಅದು ಮುಗಿದ ಮೇಲೆ ಮತ್ತೆ ಹೊಳ್ಳಿ ಸರ ಏಳು ಗಂಟೆ ಆಗಿತ್ತು ಸರ್. ನಾ ಬಂದೆ, ನಾನು ಏಳುವರೆ ಆಗಿತ್ತು ಸರ್.
ಯಾವಾಗ ಆಗಿದ್ರಿ ಇದು ಘಟನೆ? ಅಲ್ಲ, ಇವತ್ತು ಬ ನಿಮ್ಮ ಸಪ್ಲೈಯರ್ಗೆ ಯಾವಾಗ ಹೊಡೆದಿದ್ರು ಅವರು?
ಈ ಮಧ್ಯಾಹ್ನ ಮೂರು ಗಂಟೆ ಸರ್.
ಆವಾಗ ಯಾರು ಬಂದಿದ್ರು ರೀ?
ಅವಾಗ ಅವ್ನ ಕುಟ್ಯಾಗ ಮಾರುತಿ ನಾವಳ್ಳಿ ಮತ್ತು ಹೊಳ್ಳಿ ಸರ ವಿರೂಪಾಕ್ಷಿ ಅಳಗವಾಡಿ ಸರ್.
ಹಾಂ,
ಇದ್ರೆ ನಾ ಬಂದೆ. ಮತ್ತು ಅವ್ರಿಗೆ ಹೇಳಿ ಮುಗಿಸಿದೆ ಸರ್. ಮುಗಿಸಿ ನಮ್ಮಾರ ಆತು ಬಿಡ್ರಿ, ನೀವು ನಮ್ಮಾರ ನಾವು ನಮ್ಮಾರ, ಏನೋ ಆಗೈತಿ, ನಾವು ದುಡ್ಕೊಂಡು ತಿಂತೇವೆ ಸರ್, ತಾಟ್ ತೊಳೆದು ಜೀವನ ಮಾಡಾರ, ಕೈ ಮುಗಿತೇನೆ ಸರ್ ಅಂದೆ. ಇಲ್ಲ ಸಪ್ಲೈಯರ್ ಬರುವ ಈಗ ಹೋಗ್ಬೇಕು ಅವ್ನು ಹೊರಗೆ, ಎಲ್ಲ ಹೊಡಿತೇನೆ ನಾ ಈಗ ಅವನು ಎಲ್ಲ ಕಳ್ಸಿ ಕಳ್ಸಿ ಅಂದ.
ಹಾಂ ಹಾಂ
ಬ್ಯಾಡ ಸರ್, ಈಗ ಯಾರು ಕೆಲ್ಸಕ್ಕೆ ಸೇರಂಗಿಲ್ಲ ಸರ್ ಐತೆ ಹೇಳ್ತೇನೆ ಸರ್ ನಾನು, ನೀವು ಬಂದಾಗಿಲ್ಲ ಅವ ಬ್ಯಾಡ್ರಿ ನಿಮ್ಮ ಹತ್ರ ಬರೋದು ವೇಟ್ರಕ್ಕಿ ಮಾಡೋಕೆ, ಬೇರೆದಾರ ನಾವು ನಾಲ್ಕು ಮಂದಿ ಇದೇವೆ, ಮತ್ತು ನಾನೇ ಬಂದು ನಿಮ್ಮನ್ನು ಏನು ಬೇಕಂತ ಕೇಳ್ತೇನೆ ಸರ್, ದಯಮಾಡಿ ಪ್ಲೀಸ್ ಜಗಳ ಮಾಡಬೇಡ್ರಿ, ಕಾಲು ಬೀಳ್ತೇನೆ ಅಂತ ಕೇಳ್ಕೊಂಡು ಸರ್.
ಹಾಂ ಹಾಂ
ಅವ್ರು ಹಂಗೆ ಏಕ್ ವಚನದಲ್ಲಿ ಏನಾತ ಹಂಗೆ ಮೈ ಮುಟ್ಟು ಕೈ ಮುಟ್ಟು ಬಂದು ಹೊಡೆದ್ರು ಸರ್.
ನಿಮ್ಮನ್ನ ಯಾರ್ಯಾರು ಹೊಡೆದ್ರು ಸರ್?
ಹ್ಞೂ ಸರ್. ಅವರು ವಿಡಿಯೋನ ಐತೆ ನೋಡಿರಿ ಸರ್, ವಿಡಿಯೋದಾಗ ಅದ ಸರ್.
ಹಾಂ, ಯಾರ್ಯಾರು ಹೊಡೆದ್ರು ಸರ್ ಅವರು?
ವಿರೂಪಾಕ್ಷಿ ಅಳುಗಡಿ ಸರ್, ಮತ್ತೊಳ್ಳಿ ಅವ ಕುಮಾರ್ ಅಳುಗಡಿ ಅಂತ ಸರ್.
ಏನಾರ ಸರ್ ವಿರೂಪಾಕ್ಷಿ?
ಅವರು ಇಲ್ಲಿ ಹುಬ್ಳಿಯಾಗ ಏನೋ ಪೊಲೀಸ್ರು ಅದಾರಂತೆ ರೀ ಸರ್.
ಹಾಂ ಹಾಂ ಪ್ರತಿ ಸಾರಿ ಹಿಂಗೆ ಮಾಡ್ತಾರ?
ಹ್ಞೂ ಸರ್. ಪ್ರತಿ ಸಾರಿ ನಮಗೆ ಕಿರಿಕಿರಿ ಇದ್ದಿದ್ದೆ ಸರ್. ನಾವು ದಯಮಾಡಿ ಕಾಲು ಬೀಳ್ತೀನಿ ಸರ್, ನನ್ನ ಕಡೆ ಒಂದು ರೆಕಾರ್ಡಿಂಗ್ ಐತೆ ಸರ್, ಕಾಲು ಬೀಳ್ತೀನಿ ಸರ್, ನೀವು ಎಲ್ಲೇ ಕುಂತು ಬೇಕಂದ್ರೆ ಏನಾರು ಕೇಳ್ರಿ, ಊಟ ಗೀಟ ಕೊಟ್ಟು ಕಳಿಸ್ತೇನೆ ಸರ್.
ಹಾಂ
ಇಲ್ಲಿ ಬಂದ್ರಿ ಅಂದ್ರೆ ಸುಮಾರು ಕಿರಿಕಿರಿ ಆಕತ್ತೆ ಅಂತ ಪ್ರತಿ ನಮ್ಮ ಊರಾಗೂ ಅವ್ರಿಂದ ಏನೇನು ಆಗೈತೆ ಅವ್ರಿಗೆ ಗೊತ್ತು ಸರ್.
ಹ್ಞೂ
ಅದಕ್ಕೆ ಕಿರಿಕಿರಿ ಆಗೋದು ನಮಗೆ ನೆಮ್ಮದಿನೇ ಇಲ್ಲಂಗೆ ಆಗೈತೆ ಸರ್ ಅವರಿಂದ. ನಮ್ದು ಆವಾಗ ಬರಬ್ಯಾಡ್ರಿ, ನಿಮ್ಮ ಕೈ ಮುಗಿದು ಹೇಳ್ಕೊಂತೀನಿ ಅಂತ ಕೇಳೀನಿ ಸರ್ ನಾನು.
ಅವ್ರು ನಿಮ್ಮ ಮೇಲೆ ಆರೋಪ ಮಾಡ್ತಾರಲ್ಲ, ಅವ್ರು ಸರ ಸಪ್ಲೈ ಮಾಡ್ತಾರೆ ಹಂಗೆ ಅಂತೇಳಿ ಆರೋಪ.
ಎಲ್ಲಿ ಅಲ್ಲಿ ನೋಡ್ರಿ ಅಲ್ಲ ಸರ್ ನೀವು ಬಂದು.
ಹಾಂ, ನಾ ಪೊಲೀಸ್ ಅದೀನಿ, ನಾನು ಇದ್ದಲ್ಲೇ ಕೊಡಂತ ಹಿಂಗೆಲ್ಲ ಹೇಳ್ತಾರೆ.
ಹೌದು ಹೌದು ಸರ್.
ಹಾಂ
ಸುಳ್ಳು ಸುಳ್ಳು ಕಾ ನಮ್ಮ ಕೈಯಾಗ ದುಡ್ಯಾವನ್ ಗುಟ್ಟಾಗ ಏನು ಸರ್, ಖಾಲಿ ಪೋಸ್ಟ್ ಅವ್ನು ನೋಡಿದಾರೆ, ಮುದುಕ್ರಿ ಅವ.
ಹಾಂ
ಹ್ಞೂ ರೀ, ಅವ್ನು ನೋಡಿದಾರೆ ಸರ್. ಊರಾಗ ಓಣ್ಯಾಗ ಎಲ್ಲ ಅಲ್ಲಿ ಇದ್ದ ಹೋಟೆಲ್ನಿಂತ ಮುಂದೆ ರೋಡ್ ಮಟನೂ ಎಳ್ಕೊಂಡು ಹೋಗಿ ಹೊಡೆದಾರೆ ಸರ್. ಅದು ವಿಡಿಯೋ ಐತೆ ಸರ್.
ಅವಂಗ ಸಪ್ಲೈಯರ್ ಕೊಡ್ದಿದ್ದು.
ಸಪ್ಲೈ ರೀ ಸರ್. ನಾ ಇಲ್ಲ ರೀ ಮತ್ತು ಅವಾಗ ನಾ ಫೋನ್ ಮೇಲೆ ಆಯ್ತು ಸರ್, ನಮ್ಮ ಹುಡುಗ್ರಿಗೆ ಹೇಳ್ಕೊಂತೀನಿ, ಕೈ ಮುಗಿತೀನಿ, ಏನು ನೀವು ಬ ನೀವು ಬ್ಯಾಡ್ರಿ ಸರ್, ಇಲ್ಲಿ ಬರಬ್ಯಾಡ್ರಿ ಅಂತ ಹೇಳಿದ್ದು ರೆಕಾರ್ಡಿಂಗ್ ಐತೆ ಸರ್.
ಹಾಂ
ಅದು ನನ್ನ ಕಡೆ ಕಾಯಂ ಕಿರಿಕಿರಿ ಐತೆ ಐತೆ ಸರ್ ನಮಗೆ.
ಹಾಂ
ನಾವು ದುಡ್ಕೊಂಡು ತಿನ್ನಾರ ಸರ್, ನಮ್ದು ಏನು ಆಸ್ತಿ ಇಲ್ಲ ಏನಿಲ್ಲ ಸರ್.
ಹಾಂ ಹಾಂ
ಹಾಂ ರೀ, ದುಡ್ದಾಗ ನಮ್ದು ಇವತ್ತು ಹೊಟ್ಟೆ ಜೀವನ ನಡಿತೈತೆ ಸರ್, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ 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 ಸರಿ, ಆಯ್ತು ಸರ್. ಈಗ ಏನು ಆಗ್ಬೇಕಂತ ಬಯಸ್ತೀರಿ?
ನಾವು ನಮ್ಮ ನನ್ನ ಈಗ ನನಗನ್ಕಿ ಇದನ್ನು ಈ ಅಲ್ಲಿ ಆಗಿದ್ದ ಘಟನೆ ನೋಡಿದ್ರೆ ನನಗೆ ಪೂರ ಜೀವ ಬೆದರಿಕೆ ಐತಿ.
ಹ್ಞೂ
ಅವ್ನು ಹೊಡೆದಿದ್ದ ನೋಡಿದ್ರೆ ಸರ, ಆಳ ನಾವು ಮೂರು ಮಂದಿ ಆದ್ರೂ ಚು ಒಂದು ಮಂದಿ ಚುಮ್ಮರ್ ಚೀಲ ತಂದು ಒಗಿತಾರಲ್ಲ, ಹಂಗೆ ಒಗದಂಗೆ ಒಗಿತಾನ್ರಿ ಸರ್ ಅವ್ನು.
ಹ್ಞೂ ಹ್ಞೂ
ಹಂಗೆ ಹೊಡೆದಾನ ಸರ್. ಅದ್ರಾಗ ಅಟ್ಟ ಅವ್ರು ಮೂರು ಮಂದಿ ಅವ್ನು ಒಬ್ಬನ ಹೊಡೆದಿದ್ದು ನೋಡ್ರಿ ಸರ, ದಯಮಾಡಿ ನಾನಂತೇನೋ ತಡ್ಕೊಂಡಂಗೆ ಸರ್. ಮತ್ತೆ ಯಾರು ಒಂದು ಸ್ವಲ್ಪ ವೀಕ್ ಇದ್ದಾರ ಅವ್ರು ಡೆತ್ ಆಗ್ಬೇಕು ಸರ್. ಆ ನಮೂನೆ ಹೊಡೆದಾನ ಸರ್. ಆಳು ನೋಡಿಬಿಡ್ರಿ ಸರ್, ಆಮೇಲೆ ನಾನು ನೋಡಿರಿ ನಾ ಅಂದೇನೆ ಕೈ ಮಾಡಕ್ಕೆ ಮುಗಿತೇನೆ ಸರ್, ನಿಮ್ಮ ತಾಕತ್ತು ಬೇರೆ, ನೀವು ಆಳು ಬೇರೆ, ನೀವು ದೊಡ್ಡ ವ್ಯಕ್ತಿ ಇದ್ದೀರಿ, ನಿಮ್ಮ ತ ನಿಮ್ಮ ತೂಕಕ್ಕೆ ನನ್ನ ತೂಕಕ್ಕೆ ಆಗೋದಿಲ್ಲ ಸರ್, ಮೈಮುಟ್ಟು ಕೈ ಮುಟ್ಟು ಬರಬಾರ್ದು ಸರ್ ಅಂತ ಎಲ್ಲ ಹೇಳಿದ್ರು. ಹಂಗೆ ಕೈ ಟಗರು ಗುದ್ದಾಡ್ತಾವಲ್ಲ ಸರ್, ಹಂಗೆ ತಲೆ ತಲೆಯಲ್ಲಿ ಹೊಡೆದಾನ ಸರ್.
ಹ್ಞೂ
ಒಂದು ಒಂದು ನಮ್ಮ ಊರ್ಲಿಂತ ನಮ್ದು ಹೋಟೆಲ್ನಿಂತ್ರ ನಮ್ಮ ಊರು ಒಂದು ಕಿಲೋಮೀಟ್ರ್, ಅರ್ಧ ಕಿಲೋಮೀಟ್ರ್ ಮಟ್ಟ ಬರೇ ಹಂಗೆ ನಮ್ಮ ಊರಾಗ ಕೇಳ್ರಿ ಸರ್, ಹಂಗಿಲ್ಲ ಹಂಗೆ ಕೈಯಾಗ ಹಿಡ್ಕೊಂಡು ಓಡ್ಕೊಂತ ಬಂದೆ ನಾವು ಹೊಡೆದಿದ್ದಕ್ಕೆ ಸರ್.
ಹ್ಞೂ
ಹಾಂ ರೀ, ಅರ್ಧ ಕಿಲೋಮೀಟ್ರ್ ಓಡ್ಲೇ ಓಡ್ಲೆ ಅಂತೇಳಿ ನೋಡಿ ಸರ್, ಓಡ್ಲೆ ಮಗನ ಓಡ ಅಂತೇಳಿ. ಅಂದ್ರೆ ಯಾರಿಗೆ ಸಾಮಾನ್ಯರಿಗೆ ಏನು ಬದುಕಾಕ ಹಕ್ಕ ಇಲ್ಲ ನರಿ ಇಲ್ಲಿ. ಹೊಡ ಅಲ್ಲಿನೂ ಹೊಡೆದ್ರಿ ಸರ್, ಸಾಕ್ಷಿ ಅದಾವ ಸರ್. ಮತ್ತೆ ಹಾಂ ಕಡಿತೀನಿ ಹೊಡಿತೀನಿ ಹಂಗೆ ಹೊಡೆದು ತಲೀರಿ ಅಲ್ಲಿ ನಾನು ಎಲ್ಲಿ ತರ್ಬಿಸ್ಯಾರ ಸರ್, ಅಲ್ಲಿ ತಲೆ ಗಿಡದ ಹೊಡೆದಾನ್ರಿ ಸರ್.
ಹ್ಞೂ ಹ್ಞೂ ನಿಮ್ಮ ಹೆಸರು ರೀ?
ಹನುಮಂತಪ್ಪ ಹುಚ್ಚನವ್ರು ಸರ್.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.